ಸರ್, ಈಗ ಎಲ್ಲರೂ ಕೂದಲು ಉದುರ್ತದೆ ಸರ್, ಏನು ಮಾಡಬೇಕು ಇದಕ್ಕೆ?
ಫೀಮೇಲ್ಸಲ್ಲಿ ಕಾಮನ್ ಆಗಿ ಬರೋದು anemia is the most common cause, ರಕ್ತಹೀನತೆ.
ಕೂದಲು ಉದುರೋದು ನಿಲ್ಸೋದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾ ಇರ್ತಾರೆ.
ಕರೆಕ್ಟಾಗಿ ಅದು ಟೇಕ್ಸ್ ಲಾಂಗ್ ಟೈಮ್ because ಅವರ ಆಹಾರನೂ ಸರಿ ತಗೊಳ್ಳಲ್ಲ. 30% of the females are ಇವತ್ತಿನ ದಿನ ಥೈರಾಯ್ಡ್ ಪಾಸಿಟಿವ್ ಆಗಿದೆ. ಅದಕ್ಕೆ ಕಾರಣ ಇವತ್ತು ಹೇಳೋ ನಗರ ಜೀವನ, ಸ್ಟ್ರೆಸ್ಫುಲ್ ಲೈಫ್ ಅಂತ ಜಾಸ್ತಿ ಹೇಳ್ತಾ ಇದ್ದಾರೆ.
ಸೊ ಇದ್ರ ಬಗ್ಗೆ ತಾವು ಏನೋ ಹೇಳೋಕ್ಕೆ ಇಚ್ಛೆ ಪಡ್ತೀರಾ sir? Welcome friends, welcome to LifeSpurthy channel. So ಇವತ್ತು ದಿವಸ ನಮ್ಮ ಜೊತೆಗೆ ಡಾಕ್ಟರ್ ಚಂದ್ರಶೇಖರ್ ಅವರಿದ್ದಾರೆ.
ನಮಸ್ಕಾರ.
ಇದೆ ಫೇಮಸ್ ಡರ್ಮಟಾಲಜಿಸ್ಟ್ ನಮ್ಮ ಹಾಸ್ಪಿಟ್ಲಲ್ಲಿ ಮತ್ತು ನಮ್ಮ ಸುತ್ತಮುತ್ತಿನ BTM layout, Karanth ಆಸ್ಪತ್ರೆ, ಗಂಗೋತ್ರಿ ಮತ್ತು ಜಯನಗರಲ್ಲಿ ತುಂಬ ಫೇಮಸ್ಸು. ಅವ್ರು 35 ವರ್ಷದ ಅನುಭವ ಇದೆ. ಸೊ ಅವ್ರನ್ನ ಕೇಳ್ಕೊಂಡಾಗ ಕೂದಲು ಉದುರುವಿಕೆ ಬಗ್ಗೆ ಸರ್ ಜನರಿಗೆ ವಿಶೇಷವಾಗಿ ತಿಳಿಸ್ಕೊಡ್ಬೇಕು ಎಜುಕೇಷನ್ ಆಗಿ ಅಂತಂದು ಕೇಳಿದಾಗ ಅವರು ಒಪ್ಕೊಂಡು ಬಂದಿರ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ವೀಕ್ಷಕರಿಗೆ ನಮಸ್ಕಾರ.
ಸರ್, ಈಗ ಎಲ್ಲರೂ ಕೂದಲು ಉದುರ್ತದೆ ಸರ್, ಏನು ಮಾಡಬೇಕು ಇದಕ್ಕೆ? ಕೂದಲು ಉದುರೋದು ನಿಲ್ಸೋದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಇದ್ರ ಬಗ್ಗೆ ತಾವು ಏನೋ ಹೇಳೋಕ್ಕೆ ಇಚ್ಛೆ ಪಡ್ತೀರಾ ಸರ್?
hairfall ಇವತ್ತಿನ ಸಾಮಾನ್ಯದು, ಗಂಡಸರು ಹೌದು ಹೆಂಗಸರು ಹೌದು. ಸಾಮಾನ್ಯವಾಗಿ ಫೀಮೇಲ್ಸಲ್ಲಿ ಇಂಪಾರ್ಟೆಂಟ್ ನಾರ್ಮಲ್ ಆಗಿ ಯಾವುದೇ ಆರೋಗ್ಯದ ಕಾರಣ ಅಲ್ಲದೆ ವಾಟರ್, ಹಾರ್ಡ್ ವಾಟರ್ ಸಿಂಪಲ್ ಕಾರಣ, ಚೇಂಜ್ ಆಫ್ ಪ್ಲೇಸ್ ಸಿಂಪಲ್ ಕಾರಣ.
ಹ್ಞೂ ಓಕೆ.
ಈ hair fall ಆಟೋಮೆಟಿಕ್ ರಿಕವರಿ ಆಗ್ತದೆ. ರಿಕವರಿ ಆಗದೆ hair fall ಅಂತ ಯಾವಾಗ ಹೇಳಬೇಕು? ಪ್ರತಿಯೊಬ್ಬನ ದೇಹದಲ್ಲಿ ಕೂಡ ಕೂದಲು ಮೂರು ಸ್ಟೇಜಲ್ಲಿ ಬೆಳೀತದೆ.
ಹ್ಞೂ
ಅನಾಜನ್, ಕೆಟಾಜನ್, ಟೀಲೋಜನ್ ಅಂತ. ಟೀಲೋಜನ್ ಅಂತ ಹೇಳೋದು hair fall stage. So ಈ ಸೈಕಲ್ ಚೇಂಜ್ ಆಗ್ತಾ ಇರುತ್ತೆ.
okay. ಹ್ಞೂ
ಸೊ ಒಂದು ಸ್ಟೇಜಲ್ಲಿ 50ರಿಂದ 150 ಹೇರ್ ಬೀಳ್ತಾ ಇರುತ್ತೆ, ಅದು ಕರೆಕ್ಷನ್ ಆಗ್ತಾ ಇರುತ್ತೆ.
ಹ್ಞೂ
ಅದು ಕೂದಲು ಉದುರ್ತದೆ, ಕಾಣ್ತದೆ, ಅದು hair fall ಅಂತ ಅನಿಸೋದಿಲ್ಲ.
ಹ್ಞೂ
hair fall ಯಾವಾಗ ಕೂದಲು ಉದುರ್ತಾ ಇದೆ, ಥಿನ್ನಿಂಗ್ ಆಗ್ತಾ ಇದೆ, ಆವಾಗ hair fall ಅದು. ಸೊ ಇದು ಚೇಂಜ್ ಆಫ್ ಪ್ಲೇಸ್ ಅಲ್ಲದೆ ಅದರ್ ಕಾರಣಗಳಂದರೆ ಸರ್ಜರಿ ಆದಮೇಲೆ, ಅನಿಮಿಯಾ ಆದಾಗ, ಜ್ವರ ಬಂದ ಮೇಲೆ, ಮೆಡಿಸಿನ್ ತಿಂದ್ರ ಮೇಲೆ ಇವೆಲ್ಲ ಬರ್ತದೆ.
ಹ್ಞೂ ಹ್ಞೂ
ಇವೆಲ್ಲ ಆಟೋಮೆಟಿಕ್ಕಾಗಿ once they are all right it will be okay. So ಫೀಮೇಲ್ಸಲ್ಲಿ common ಆಗಿ ಬರೋದು anemia is the most common cause, ರಕ್ತಹೀನತೆ. ಕರೆಕ್ಟಾಗಿ ಅದು ಟೇಕ್ಸ್ ಲಾಂಗ್ ಟೈಮ್ because ಅವರ ಆಹಾರನೂ ಸರಿ ತಗೊಳ್ಳಲ್ಲ, ಒಂದು ಮಂತ್ಲಿ 1 ಗ್ರಾಮ್ ವೇಸ್ಟ್ ಆಗ್ತಾ ಇರುತ್ತೆ ಪೀರಿಯಡ್ಸಿಂದ.
ಹ್ಞೂ
ಇದನ್ನು ಮೇಯ್ನಾಗಿ ಕರೆಕ್ಟ್ ಮಾಡ್ಕೋಬೇಕು. ಸೆಕೆಂಡ್ ಫೀಮೇಲ್ಸಲ್ಲಿ ಥೈರಾಯ್ಡ್, ಒಂದು 30% of the females are ಇವತ್ತಿನ ದಿನ ಥೈರಾಯ್ಡ್ ಪಾಸಿಟಿವ್ ಆಗಿದೆ.
ಹ್ಞೂ
ಅದಕ್ಕೆ ಕಾರಣ ಇವತ್ತು ಹೇಳೋ ನಗರ ಜೀವನ, ಸ್ಟ್ರೆಸ್ಫುಲ್ ಲೈಫ್ ಅಂತ ಜಾಸ್ತಿ ಹೇಳ್ತಾ ಇದ್ದಾರೆ.
ಹ್ಞೂ
ಥೈರಾಯ್ಡ್ ಕಂಟ್ರೋಲ್ ಮಾಡಿ, thyroid indirectly also causes anemia, so that also one of the reason. ಅದನ್ನು next comes female pattern.
ಕಾದತ್ತೆ.
Nutrition is another important for anemia also because they take less food.
ಹ್ಞೂ ಹ್ಞೂ Okay okay.
So anemia, thyroid, polycystic ovaries is same. 1 in 3 female is having polycystic ovarian disease. ಹಿಂದಿನ ಕಾಲದಲ್ಲಿ ಅದಕ್ಕೆ ಅಶ್ವತ್ಥ ಮರ ಸುತ್ತ ಬರಬೇಕು ಅಂತ ಹೇಳ್ತಿದ್ರು. ಒಂದು ಥಿಯರಿ ಪ್ರಕಾರ ಅದರಲ್ಲಿರೋ ಗಾಳಿ ಇಂಪ್ರೂವ್ ಮಾಡುತ್ತೆ ಅಂತ ಹೇಳ್ತಾರೆ.
ಹಾಂ, ಇವಾಗ ಎಲ್ಲಿ ಎಲ್ಲಿ ಅಶ್ವತ್ಥ ಮರನೇ ಸಿಗಲ್ಲ ಈಗ.
ಸಮ್ ಪೀಪಲ್ are saying ದೇವಸ್ಥಾನದ ಹತ್ರ ಇದ್ರೆ ಹೋದ್ರೆ ಒಂದೆರಡು ಸಿಗ್ಬೋದು. So polycystic ovarian is another most common in a female, where it is a tough to treat.
ಹ್ಞೂ
It takes a long time because of the Androgen 5-DHT suppressor ಅಂತ ಇದೆ, ಅದೇ ಥರ ಅಲ್ಲಿ ಫೀಮೇಲ್ ಹಾರ್ಮೋನ್ ಬದಲು ಮೇಲ್ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಸೊ ಅದು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕಾಗತ್ತೆ. Another in a female is as it family history ಪ್ರಕಾರ ಫ್ಯಾಮಿಲಿಲಿ ಯಾರಿಗಿದ್ರು ಕೂಡ ಫೀಮೇಲಿಗೂ ಡಿಫ್ಯೂಸ್ ಥಿನ್ನಿಂಗ್ ಬರ್ತದೆ.
ಹೆರಿಡಿಟ್ರಿ.
ಸೊ ಇದು ನಾಲ್ಕು ಇಂಪಾರ್ಟೆಂಟ್. ಮೇಲಲ್ಲಿ ಕಾಮನ್ ಆಗಿ ಯಾವ ಡಿಫಿಷಿಯನ್ಸಿ ಬರೋಕೆ ಭಾರಿ ಕಡಿಮೆ. ಮೇಲ್ ಪ್ಯಾಟರ್ನ್ ಅಪ್ಪ ಅಮ್ಮ ಅಪ್ಪ ಕೊಟ್ಟಿದ್ದು ಜೆನೆಟಿಕ್, ತಂದೆ ಕಡೆಯಿಂದ ಇರ್ಬೋದು, ತಾಯಿ ಕಡೆಯಿಂದ ಇರ್ಬೋದು, ತಾಯಿ ಕಡೆಯಿಂದ ಇರ್ಬೋದು.
ಈ ನಮ್ಮ ಥರ
ಇದಕ್ಕೆ ಟ್ರೀಟ್ಮೆಂಟ್ ಕಂಟಿನ್ಯೂಸ್ ಟ್ರೀಟ್ಮೆಂಟ್, ಇದರಲ್ಲಿ ಪರ್ಮನೆಂಟ್ ಟ್ರೀಟ್ಮೆಂಟ್ ಅಂತ ಇಲ್ಲ.
ಇಲ್ಲ.
ಅದು ಹೇಗೆ ಶುರು ಆಗುತ್ತೆ ಅಂದರೆ ಫ್ರಾಂಟಲ್ ರಿಸೆಷನ್ ಅಂತ ಹೇಳ್ತೀವಿ, ವಿ ಶೇಪ್ ಆಗಿ ಹೋಗುತ್ತೆ. ಓವರ್ the month occipital ಏರಿಯಾದಲ್ಲಿ ಆಗುತ್ತೆ. It's a slow process. ಇವತ್ತಿನ ದಿನ we have seen 17 ವರ್ಷ, 15 ವರ್ಷ ಹುಡುಗರಿಗೆ ಸ್ಟಾರ್ಟ್ ಆಗ್ತಾ ಇರ್ತದೆ. ಮಕ್ಕಳು ಬಂದ್ಕೊಂಡು ನಂಗೆ ಈಗಲೇ ಇದು ಬೇಕು ಅಂತಾರೆ. Because ಅದು ತುಂಬ ಫಾಸ್ಟ್. ಜನರಲಿ ಅಷ್ಟು ಬೇಗ ಶುರು ಆಗೋದು 30 ಇಯರ್ಸ್ ಒಳಗೆ ಅವ್ರು ಬಾಲ್ಡ್ ಆಗೇ ಆಗ್ತಾರೆ, whatever the treatment generally. So ಏನ other patients, particularly male, that is what is known as male pattern baldness ಅಂತ ಹೇಳ್ತೀವಲ್ಲ, ಅದಕ್ಕೆ ನೀವು early stage best treatment along with if they are having ಮೇಲಲ್ಲಿ common ಅದಾದರೂ ಕೂಡ ನೀವು ಟ್ರೀಟ್ಮೆಂಟ್ ಮಿನಾಕ್ಸಿಡಿಲ್ ಹಾಕಬೇಕು, ಫಿನಸ್ಟ್ರೈಡ್ ಹಾಕಬೇಕು.
ಮೇಲ್ ಬಾಲ್ಡ್.
ಇವತ್ತಿನ ಅದ್ರ ಜೊತೆ ಸಪ್ಲಿಮೆಂಟ್ಸು ತುಂಬ ಮಾಡಬೇಕಾಗತ್ತೆ. ಅದು ಕಂಟಿನ್ಯೂಸ್ ಮಾಡಬೇಕಾಗತ್ತೆ. Some people are not responding, they will go for a baldness, go for a latest therapy of a transplant. This basic simple. ಇದ್ರ ಜೊತೆಗೆ ಹಲವಾರು ಟ್ರೀಟ್ಮೆಂಟ್ಗಳು ಬಂದಿವೆ. ಇದು ಫಿಮೇಲ್ಸಿಗೂ ಮಾಡ್ತಾರೆ, ಮೇಲ್ಸಿಗೂ ಮಾಡ್ತಾರೆ. ಏನು platelet rich plasma, growth factor ಅಂತ, ಲೇಸರ್ ಕುಮ್ ಥೆರಪಿ ಅಂತ. This can be added as a adjuvant therapy. FDA approved finasteride, minoxidil, hairtransplant, rest are supplementary. But ಇವತ್ತಿನ ಪ್ರಾಕ್ಟೀಸಲ್ಲೇ ಅದಕ್ಕೆ ಇಂಪಾರ್ಟೆನ್ಸ್ ಜಾಸ್ತಿ ಬರ್ತಿದೆ. ಇದು ಸಿಂಪಲ್ ಆಗಿ ಹೇಳೋದಾದ್ರೆ.
ಆಮೇಲೆ ಈಗ ನಾನು ಕೇಳೋದಾದರೆ ಆಯಿಲ್ಲು ಹಚ್ಚೋದ್ರಲ್ಲಿ ಇಲ್ಲ ಮತ್ತು ಫುಡ್ಡಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದಾ ಇದಕ್ಕೆ?
See, nutrition is very much important. ನಾವೀಗ ಸಹ ಎಷ್ಟೋ ಹೇರ್ ಫಾಲಿಗೆ ಬಯೋಟಿನ್ ಪ್ರಿಪ್ರೇಷನ್ ಕೊಡ್ತೀವಲ್ಲ, ಹಾಗೆ ಫ್ರೂಟ್ಸು, ವೆಜಿಟಬಲ್, ಸ್ಪ್ರೌಟೆಡ್ ಮುಂಗು, these are definitely have that role of a oil. ಒಂದು ಥಿಯರಿ ಪ್ರಕಾರ massaging will increase the circulation, that itself ಎಲ್ಲ has a role in Circulation improve ಮಾಡಿ ಹೇರ್ ಗ್ರೋತ್ ಹೆಲ್ಪ್ ಆಗುತ್ತೆ.
blood circulation.
Otherwise, unless medicated oils which has got vasodilation effect ಇರ್ಬೋದು, ಅಬ್ಸಾರ್ಪ್ಷನ್ ಜಾಸ್ತಿ ಆಗ್ಬೋದು. ಆಗ ಈಗ ಉದಾಹರಣೆಗೆ ಕೊಡೋ ಸೀರಮ್ಗಳಲ್ಲೆಲ್ಲ ಪೆಪ್ಟೈಡ್ಸ್ ಇರ್ತವೆ, ಆ ಪೆಪ್ಟೈಡ್ಸ್ ಇಂಪ್ರೂವ್ ಮಾಡುತ್ತೆ, ಅದಿರುತ್ತೆ supplementary effect rather than hair.
So food
ಇದಲ್ಲದೆ the hair ಫಾಲಲ್ಲಿ ಒಂದು ತಲೆಯಲ್ಲಿ ಅಲ್ಲದೆ ರ್ಯಾರ್ ಕೇಸಸಲ್ಲಿ ಬಾಡಿಲೂ ಆಗುತ್ತೆ.
okay.
Body hair loss, ಇಲ್ಲಿ ಬಾಡಿ ಹೇರ್ ಲಾಸ್ ಆಗುವಂಥದ್ದು, ಆಮೇಲೆ ತಲೆಯಲ್ಲಿ ಕೂಡ ಪ್ಯಾಚಸ್ ಆಗಿ ಹೋಗ್ತದೆ. That is a completely different ಆಗಿ ರೌಂಡ್ ರೌಂಡ್ ಆಗಿಬಿಟ್ಟು ಪ್ಯಾಚಸ್ ಆಗ್ತದೆ. ಅಲೋಪೇಶಿಯಾ ಏರೇಟ್ ಅಂತ ಹೇಳ್ತೀವಿ. ಅದು ಇಮ್ಯುನಾಲಜಿಕಲ್ ಡಿಸಾರ್ಡರ್. ಅದರ ಟ್ರೀಟ್ಮೆಂಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇರ್ತದೆ.
We will give immunosuppression ಥರ ಟಾಪಿಕಲ್ ಸ್ಟೀರಾಯ್ಡ್ಸ್ ಕೊಡ್ತೀವಿ, ಇಂಟ್ರಾಲೀಷನಲ್ ಇಂಜೆಕ್ಷನ್ ಕೊಡ್ತೀವಿ. ಅದರಲ್ಲೂ 30% will respond automatically over a matter 4 to 6 weeks. Another 30% takes 2 to 6 months. 10 to 20% can recur like anything.
Okay
So sometimes if the recurs, even biologicals ಕೂಡ ಆ್ಯಡ್ ಮಾಡ್ತಾರೆ. ಅದ್ರ ಟ್ರೀಟ್ಮೆಂಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ.
ಓಕೆ.
Alopecia areata, patchy losses that can occur in the scalp, in the body also. ಇದಲ್ಲದೆ ಹೇರ್ ಮುಖ ಅಲ್ಲದೆ, ತಲೆ ಅಲ್ಲದೆ ದೇಹದಲ್ಲಿ ಬೇರೆ ಪಾರ್ಟಲ್ಲಿ ಕೂಡ ಹೋಗೋದು ಹೇರ್ ಲಾಸ್ ಅಂತ ಟು the conclusion ಮಾಡ್ಲಿಕ್ಕೆ ಹೇಳೋದಾಗ, ಕೀಮೊಥೆರಪಿ ಮಾಡುವಾಗ, ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡುವಾಗ, ಮೆಡಿಸಿನ್ನಿಂದ ಅದರ್ ಪಾರ್ಟ್ ಆಫ್ the ಬಾಡಿಲಿ ಕೂಡ ಹೇರ್ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ ಕ್ಯಾನ್ಸರ್ ಎಲ್ಲ ಆಗುತ್ತೆ. ಸೊ ಇವೆಲ್ಲ ಹೇಳ್ಬೇಕಾದ್ರೆ ನೀವು ಒಂದು ಮೇಯ್ನ್ ಕಾರಣ ಹೆರಿಡಿಟ್ರಿ ಒಂದು ಬರ್ಬೋದು. ನೆಕ್ಸ್ಟು ಹಾರ್ಮೋನಲ್.
ಮೇಲ್ಸಲ್ಲಿ ಜಾಸ್ತಿ ಹೆರಿಟಿನೇ, ಫೀಮೇಲ್ಸಲ್ಲಿ important anaemia, thyroid, PCOD important.
Hormonal, ಅದೇ thyroid ಅಂದರೆ Hormonal problems, ಮತ್ತು PCOD ಇವೆಲ್ಲ ಹಾರ್ಮೋನಲ್ ಪ್ರಾಬ್ಲಮ್ಸ್.
Nutrition, anaemia. ಹಾಂ, ಹೇರ್ ಫೀಮೇಲ್ಸಲ್ಲಿ ಪ್ಯಾಟರ್ನ್ ಹೆಂಗ್ತದೆ, ಹೆಣ್ಮಕ್ಳು ಬೈತಲೆ ತೆಗಿತಾರೆ, ವೈಡನಿಂಗ್ ಆಗುತ್ತೆ. ಅದು ಬೈತಲೆ ತೆಗೆದು ವೈಡನಿಂಗ್ ಆಗುತ್ತೆ, ಅದು ಮೇಯ್ನ್ ಆಗುತ್ತೆ. ಡಿಫ್ಯೂಸ್ hairfall ಇದಿರುತ್ತೆ. ಇದಲ್ಲದೆ ಡೆಲಿವರಿ ಆದಮೇಲೆ, ಪ್ರೆಗ್ನೆನ್ಸಿಲಿ, ಪೋಸ್ಟ್ ಚೈಲ್ಡ್ ಬರ್ತಲ್ಲಿ ಹಾಂ, ಇದು hair loss diffuse telogen effluvium ಅಂತ ಹೇಳ್ತೀವಿ.
ಪೋಸ್ಟ್ಪಾರ್ಟಮ್.
ಸಪ್ಲಿಮೆಂಟೇಷನ್ ಮಾಡಿದ್ರೆ automatic over the matter recovery ಆಗುತ್ತೆ. ಇದಕ್ಕೆ ತುಂಬ ಜನ ಇಂಪಾರ್ಟೆನ್ಸ್ ಇದು ಇದಾಗುತ್ತೆ. ಅಗ್ರೆಸಿವ್ ಥೆರಪಿ ಬೇರೆ ಎಲ್ಲ ಬೇಕಾಗಿಲ್ಲ. Nutrition supplements, wait for the things, dietary supplement ತುಂಬ ಇಂಪಾರ್ಟೆಂಟ್.
ಹ್ಞೂ
ಏನಾದರೂ ಸಿಂಪಲ್ ಥಿಂಗ್ ಡಯಟಲ್ಲಿ ಏನು ಮಾಡ್ಬೇಕಂದ್ರೆ, ಇವತ್ತಿನ ದಿನ ರಾಗಿ highest rich of calcium.
ಹ್ಞೂ
ರಾಗಿಯಿಂದ ಯಾವುದು ಆಹಾರ ಇದೆಯೋ ತುಂಬ ಒಳ್ಳೆಯದಾಗತ್ತೆ. ದಾಳಿಂಬೆ ಹಣ್ಣು, ಸೊಪ್ಪು ಸೊಪ್ಪು ಸೊಪ್ಪು.
ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ದೋಸೆ.
ಸ್ವಲ್ಪ ನನ್ನ ಅನುಭವದ ಪ್ರಕಾರ ರಾಗಿ ತಿಂದರೆ ಸ್ವಲ್ಪ ಕಾನ್ಸ್ಟಿಪೇಷನ್ ಇರ್ತದೆ.
ಹ್ಞೂ fibre add ಮಾಡಿಕೊಂಡ್ರೆ
You mix with something and have that, because ಇದು ಓಲ್ಡ್ ಹಿಸ್ಟ್ರಿನೂ ಇದೆ. ರಾಗಿಲಿ ಸ್ವಲ್ಪ ಕಾನ್ಸ್ಟಿಪೇಷನ್, ಹಾಗೆ ಐರನ್ ತೊಗೊಂಡಾಗ ಕಾನ್ಸ್ಟಿಪೇಷನ್, ಲೂಸ್ ಮೋಷನ್ ಎರಡೂ ಆಗ್ಬೋದು. ಸೊ ರಾಗಿಲೂ ಸ್ವಲ್ಪ ಇರ್ತದೆ.
ಆಗುತ್ತೆ.
ಆವಾಗ ಸ್ವಲ್ಪ ನೀರು ಸರಿ ಕುಡೀರಿ, ಹಣ್ಣು ಚೆನ್ನಾಗಿ ತಿನ್ನಿ. ದಾಳಿಂಬೆ ಹಣ್ಣು one of the very good.
ಹ್ಞೂ ಓಕೆ ಓಕೆ.
ದಾಳಿಂಬೆ ಹಣ್ಣು, ಖರ್ಜೂರ್, ಡಯಾಬಿಟಿಕ್ ಅಲ್ದಿದ್ದವರು, ಇದು ಸ್ಟಿಲ್ ಎ ಕಾಂಟ್ರವರ್ಸಿ, ಖರ್ಜೂರ ಡಯಾಬಿಟಿಕಲ್ ಬೇಕೋ ಬೇಡೋ, ಡೇಟ್ಸ್ ಕೆಲವರು ಹೇಳ್ತಾರೆ Ayurveda theory.
ಅದೇ ಅದೇ.
We are stuck between old and Ayurveda and allopathy. So ಖರ್ಜೂರ ಕೂಡ ಹಾಂ ಹೌದು ಹೌದು, ಖರ್ಜೂರ ಕೂಡ ವೆರಿ ಗುಡ್ ಫಾರ್ ಸಪ್ಲಿಮೆಂಟು.
ಸೊ ಮಿಕ್ಸ್ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಓಕೆ.
ಸೊಪ್ಪಿನ ಅಡಿಗೆ ಇವತ್ತಿನ ದಿನ ಮಕ್ಕಳಿಂದ ಹಿಡಿದು ತರಕಾರಿಲಿ ಅದನ್ನು ಆಚೆ ಇಡ್ತಾರೆ. ಆದಷ್ಟು ನೀವು ತಿನ್ನಿ, ಮಕ್ಕಳಿಗೆ ತಿನ್ನಿ ಮಾಡಿ. ಯಾಕಂದರೆ ಹೆಣ್ಣು ಮಕ್ಕಳಿಗೆ ತರಕಾರಿನೇ ಮೇನ್ ರೀಸನಲ್ಲಿ ಡಯಟು.
ತರಕಾರಿ ಸೊಪ್ಪು ತಿಂದರೆ ತುಂಬ ಒಳ್ಳೆಯದು.
ಸೊಪ್ಪು, ತರಕಾರಿ, ಐರನ್ ಕಂಟೆಂಟ್ ತುಂಬ important.
ಹ್ಞೂ Okay sir, thank you.
Sprouted moong.
ನಮ್ಮ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ, ಧನ್ಯವಾದ ಡಾಕ್ಟ್ರೇ, ಧನ್ಯವಾದ ವೀಕ್ಷಕರು.
ಮತ್ತೆ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಕರಿತೀವಿ ನಿಮ್ಮನ್ನು, ಎಲ್ಲ ಬಂದು ತಿಳಿಸ್ತಾ ಇರಿ. ವೀಕ್ಷಕರು ಎಲ್ಲ ತಿಳಿದುಕೊಂಡು ನಮ್ಮ ಲೈಫ್ನ ಒಳ್ಳೆ ರೀತಿಯಲ್ಲಿ ಬದುಕಲಿ, ಆರೋಗ್ಯವಂತವಾಗಲಿ ಅಂತ ನಮ್ಮ ಕೋರಿಕೆ. ನಮಸ್ಕಾರ.